नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಪ್ರೊಸೆಸ್ ಆಗೋದಿಲ್ಲ ಆಗೋದಿಲ್ಲ ಸರ್.
ಅಲ್ಲ, ಸಬ್ಸಿಡಿ ಸ್ಕೀಮ್ ಎಲ್ಲ ಇದಾವಲ್ಲ ಸರ್?
ಅಲ್ಲ, ಸ್ಕೀಮ್ ಇರಲ್ಲ ಅಣ್ಣವ್ರೆ.
ಸೆಂಟ್ರಲ್ ಗೌರ್ಮೆಂಟ್ ಇದಾವೆ.
ಇದು ಈ ಅಗ್ರಿಕಲ್ಚರ್ ಇಲ್ಲಿ ಯಾವ ಮಟ್ಟಕ್ಕೆ ತಂದು ನಿಂದ್ರಿಸ್ಯಾರ ಅಂದ್ರೆ ಸಣ್ಣ ರೈತರಿಗೆ ಸೌಲಭ್ಯಗಳು ಸಿಗ್ತಾವ ಅಂತೇಳಿ ಎಲ್ಲರೂ ಪೀಸ್ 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 ಪೀಸ್. ಈಗ ನಮ್ಮಲ್ಲಿ ವಿಠಲ್ಗೌಡ ಬಿರಾದರ್ ಅಂತೇಳಿ ಇವ್ರ ಅಣ್ಣ ಆ ದೊಡ್ಡ ಬೆಳೆಗಾರ, ಐವತ್ತರ ಎಕರೆಗಟ್ಟಲೆ ದ್ರಾಕ್ಷಿ ಬೆಳೀತಿದ್ರು. ಅವರು ಒಂದು ಕೋಲ್ಡ್ ಸ್ಟೋರೇಜು ಮಾಡ್ಯಾರ ಮತ್ತು ಈ ಮನುಕ ಮಾಡಿಕಿಸಿಂದ ಇರ್ತಕ್ಕಂಥ ಯಾರು ದೊಡ್ಡ ರೈತರ ಅವ್ರಿಗೆ ಶಕ್ಯದ. ಇಲ್ಲಿ ಲಿಂಬು ಬೆಳೆಗಾರದೊಳಗೆ ಏಯ್ಟಿ ಪರ್ಸೆಂಟ್ ರೈತರು ನೂರು ಎರಡು ನೂರು ಗಿಡ ಇದ್ದವ್ರು ಅದಾರ. ಈಗ ಇವ್ರು ಹನ್ನೆರಡು ನೂರವ, ನನ್ನ ನನ್ನ ಮುನ್ನೂರವ. ನಮ್ಮ ಸಂಖ್ಯೆ ಭಾಳ ಕಮ್ಮಿ, ನಾವು ಐದು ಹತ್ತು ಪರ್ಸೆಂಟ್ದಾಗ ಬರ್ತೇವೆ. ಮತ್ತು ಇನ್ನೊಂದು ಏನಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನೋಡಬೇಕು, ಅಹಿಂದ ವರ್ಗದವರೇ ಹೆಚ್ಚದಾರ ಈ ಬೆಳೆಗಾರದಾಗ. ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಅವ್ರು ಏನದಾರಲ್ಲ ಸಣ್ಣ ಬೆಳೆಗಾರರು. ಈಗ ಸರ್ಕಾರದಿಂದ ಅವ್ರಿಗೆ ಭೂಮಿ ಹಂಚಿಕೆ ಆಗಿರ್ತಾವಲ್ರಿ, ಅಂತ ಅಂಥವ್ರೇ ಜಾಸ್ತಿ ಅದಾರ ಇಲ್ಲಿ.
ಅವ್ರು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ?
ಈಗ ಸರ್ ಆಯ್ತು, ಈಗ ಈ ಕೇಂದ್ರ ಸರ್ಕಾರ ಒಂದು ಯೋಜನೆ ತಂತು, ಒಂದು ಜಿಲ್ಲೆ ಒಂದು ಬೆಳೆ ಅಂತ ಉತ್ಪನ್ನ ಅಂತ.
ಈಗ ನಾವು ದೊಡ್ಡ ರೈತರಿದ್ದೆವು, ನಾವು ಹೊಡಿತೇವೆ ಎಲ್ಲಿ ಬಿ. ಹ್ಞೂ
ಅದರಲ್ಲಿ ನಮ್ಮ ಲಿಂಬೆನ ಆಯ್ಕೆ ಮಾಡ್ಕೊಂಡಿದ್ದಾರೆ ಜಿಲ್ಲೆಯಲ್ಲಿ. ಈಗ ಅದರಿಂದ ಏನಾದ್ರು ಲಾಭ ಆಗಿದೆಯಾ?
ಸರ್, ಹಂಗೆ ಆಗೋದಿಲ್ಲ. ಯಾಕಂತ ಕೇಳ್ರಿ, ನಮ್ಮ ಉತ್ತರ ಕರ್ನಾಟಕದ ಒಂದು ಏಳೆಂಟು ಜಿಲ್ಲೆಗಳಲ್ಲಿ ಆ ನೀವು ರಿಸ್ಟ್ರಿಕ್ಟ್ ಮಾಡಿದ್ರಿ, ಹಂಗೆಲ್ಲರೇ ಆಗ್ತದಂದ್ರೆ. ಈಗ ನಾವು ವಿಜಾಪುರದವ್ರು ಲಿಂಬಿಕಾಯಿ ಬಿಟ್ಟು ಮತ್ತೊಂದು ಬೆಳೆ ಮಾಡಿದ್ರೆ ಶಕ್ಯ ಅದನು? ನನಗೆ ಯಾವುದ್ರೊಳಗೆ ಲಾಭ ಸಿಗ್ತದ, ಯಾವ್ದು ನನಗೆ ಈಸಿ ಅನ್ನಿಸ್ತದ ಅಂತ ಕ್ರಾಪೇ ಮಾಡೋಣ. ಅದೊಂದು ಸ್ವಲ್ಪ ನನಗೆ ಯಾಕೋ ಅವೈಜ್ಞಾನಿಕ ಅನ್ನಿಸ್ತದೆ.
ಅಲ್ಲ, ಬೆಳಿಬಾರ್ದಂತ ಇಲ್ಲ, ಅದನ್ನ ಪ್ರಮೋಟ್ ಮಾಡಕ, ಬೆಳ್ಯಾಕ ಇಲ್ಲ, ಪ್ರಮೋಟ್ ಮಾಡಕ್ ಮಾಡ್ಯಾರ.
ಮಾಡ್ಲಲ್ರಿ ನೋಡ್ರಿ, ರೈತಗೆ ಒಳ್ಳೇದಾಗಲಿಕ್ಕೆ ಏನು ಮಾಡ್ತಾರ ಮಾಡಲಿ. ನಾವು ಮಾ ಉಳಿದದ್ದು ಯಾವುದು ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ. ಬಟ್ ಈಗ ಇರ್ತಕ್ಕಂಥ ಎಕ್ಸಿಸ್ಟಿಂಗ್ ಕ್ರಾಪ್ ಏನದ, ಈಗ ಇರ್ತಕ್ಕಂಥ ರೈತರು ಇರ್ತಕ್ಕಂಥ ಬೆಳೆ ಇದು ಉಳಿಬೇಕು ಅಂದ್ರೆ ಸರ್ಕಾರಕ್ಕೆ ಸಹಾಯ ಬರ್ಬೇಕು. ಇಲ್ಲಪ್ಪ ಅಂದ್ರೆ ರೈತ ಗೊತ್ತಾಗ್ತದೆ, ಎರಡು ಮೂರು ವರ್ಷ ನೋಡ್ತಾನೆ, ತೆಗೆದು ಹೋಗೋದು ಬಿಡ್ತಾನೆ, ಜೆ ಸಿ ಬಿ ಹಚ್ತಾನೆ, ಕಿತ್ತಿ ಹೋಗೋದು ಬಿಡ್ತಾನೆ. ಆದ್ರೆ ಅದೇ ನೀವು ಗಿಡ ತಯಾರು ಮಾಡ್ಬೇಕಾದ್ರೆ ನಿಮ್ಗೆ ಮತ್ತೆ ಹತ್ತು ಇಪ್ಪತ್ತು ವರ್ಷ ಬೇಕು.
ಈಗ ಅದ್ರ ಜೊತೆಗೆ ಈ ಬೆಲೆ ಕುಸಿಯ ಕಾರಣ ಮತ್ತೆ ಇಲ್ಲಿ ನಿಮ್ಗೆ ಹಳ್ಳಿಲೆಲ್ಲ ಬಂದು ಪರ್ಚೇಸ್ ಮಾಡ್ತಾರಲ್ಲ ಬಾಗವಾನ್ಗಳು, ಅವರಿಂದ ಏನಾದ್ರು ಸಮಸ್ಯೆ ಆಗಿದೆ?
ಸರ, ಬಾಗವಾನ್ರ ಹೊರತು ಏನದ ಹೇಳ್ರಿ ನಮ್ಗೆ ಆಲ್ಟರ್ನೇಟ್?
ಕಾಯಿನ ಯಾರು ತಗೊಳಲ್ಲ.
ಈ ಸದ್ಯ ಇನ್ನ ಬಾಗವಾನ್ರ ಅದಾರ ಅಂತ ಹೇಳಿದ್ರೆ ನಾವು ರೈತರು ಜೀವಂತಿದ್ದೆವು. ಬಾಗವಾನ್ರ ಅದಾರ, ಕಮಿಷನ್ ಏಜೆಂಟ್ಸ ಈಗ ಅವರೇ ಖರೀದಿ ಮಾಡ್ತಾರ, ಅವರೇ ದೆಹಲಿ ಈ ಉತ್ತರದ ಭಾರತದ ರಾಜ್ಯಗಳಿಗೆ ಎಕ್ ಇದಕ್ಕೆ ಮಾಡ್ತಾರ ಅವರು ಸಪ್ಲೈ. ನೀವು ನೋಡ್ಬೋದು, ಒಬ್ಬ ಬಾಗವಾನ ಎರಡು ಮೂರು ಲೋಡ್ ಮಾಡ್ತಾನೆ. ಇನ್ನ ಅವ್ರು ಅದಾರ ಅಂತೇಳಿ ನಾವು ಜೀವಂತಿದ್ದೆವು. ಅವರು ಇದ್ದಿದ್ದಿಲ್ಲ ಅಂದ್ರೆ ಮುಗಿತಿತ್ತು ನಮ್ಮ ಕತೆ. ಯಾರು ತೊಗೊಳೋರು ತೊಗೊಳೋರು ಯಾರು ಹೇಳಿ?
ಅಲ್ಲ.
ಮಾರ್ಕೆಟ್ ಅಲ್ಲಿ ಬೆಲೆನ ನಿಯಂತ್ರಣ ಅವ್ರು ಮಾಡ್ತಿದಾರ.
ಇಲ್ಲ, ಅವ್ ಅವ್ರಿ ಅವ್ ಅವರಿಂದು ಕೆಲ ಈಗ ನಾ ಹೇಳ್ದಲ್ಲ ಕಮಿಷನ್ ಒಳಗೆ ಅವರಿಂದು ನಮ್ಗೆ ಅನ್ಯಾಯ ಆಗ್ತದೆ ಅಂತೇಳಿ. ಬಟ್ ಆ ವ್ಯವಸ್ಥೆ ನಾವು ಇದ್ದರೆ ಒಳ್ಳೆಯದು. ಅವರಿಂದ ಆಗ್ತಕ್ಕಂಥ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ನಿವಾರಣೆ ಆಗ್ಬೇಕಷ್ಟೇ. ಕಮಿಷನ್ ಇಷ್ಟು ತೊಗೋಬಾರ್ದು. ನಿಮ್ಮ ಎ ಪಿ ಎಮ್ ಸಿ ಆ್ಯಕ್ಟ್ನಾಗ ಕಮಿಷನ್ ತೊಗೋಬಾರ್ದತ್ತದ, ಹತ್ತು ಪರ್ಸೆಂಟ್ ತೊಗೋತಾರೆ. ಅಲ್ಲಿ ಅವರಿಗೆ ಸರ್ಕಾರದವ್ರು ಕರೆದು ಹೇಳ್ಬೇಕು, ನೋಡಪ್ಪ ಇದು ರೈತರಿಗೆ ಇದು ಆಗ್ತದೆ, ನೀವು ಅಟ್ ತೊಗೋಬೇಡ್ರಿ, ಅಟ್ರ ಬದಲಿ ನಾವು ಕಾನೂನಾಗೆ ಅವಕಾಶ ಮಾಡಿಕೊಡ್ತೇವೆ, ನೀವು ಐದು ಪರ್ಸೆಂಟು ನಾಲ್ಕು ಪರ್ಸೆಂಟು ಮೂರು ಪರ್ಸೆಂಟು ತೋರಿ, ಅವರಿಗೆ ಕನ್ವಿನ್ಸ್ ಮಾಡಬೇಕು. ಆದ್ರೆ ಅವ್ರು ಬಿಡ್ಲಿಕ್ಕೆ ಆಗ್ತದನ್ರಿ? ಮತ್ತು ನಾವು ಎ ಪಿ ಎಮ್ ಸಿ ಒಳಗೆ ಮಾರ್ಕೆಟ್ನಾಗ ಹೋದ್ರೆ ಬಾಗವಾನ್ರು ಅಂದ್ರೆ ಬರೀ ಮುಸ್ಲಿಮ್ಸ್ ಇಲ್ಲ, ಎಲ್ಲ ಜನಾಂಗದವರು ಅಲ್ಲಿ ಕಮಿಷನ್ ಏಜೆಂಟ್ಸ್ ಇದ್ದಾರೆ. ನಾವು ಬಾಗವಾನ್ರು ಅಂದ ಕೂಡಲೇ ಒಮ್ಮೆ ಏನದ ಇವ್ರ ಹಂಗಿಲ್ಲ. ಅದು ಈ ಬೆಳೆ ಬೆಳೆಯೋದ್ರೊಳಗೂ ಸಹಿತ ಎಲ್ಲ ಜಾತಿಯವರು ಅದಾರ, ಮಾರ್ಕೆಟಿಂಗ್ನೊಳಗೂ ಎಲ್ಲ ಜಾತಿಯವರು ಅದಾರ.
ಈಗ ನಿಮ್ಮ ಇದನ್ನೇನು ಹಾಕಲ್ಲ.